ಅದನ್ನು ಇಲ್ಲಿ ಮೇಣದ ಬತ್ತಿ ಜ್ವಾಲೆಯಲ್ಲಿ ನಾವು ಉರಿಸ್ತಾ ಇದ್ದೇವೆ. ಮೇಣದ ಬತ್ತಿ ಜ್ವಾಲೆಯಲ್ಲಿ ಮ್ಯಾಗ್ನೀಷಿಯಂ ರಿಬ್ಬನ್ ಅನ್ನ ಉರಿಸ್ಬೇಕು. ಈ ರೀತಿ ಹಿಡಿದಾಗ ಮ್ಯಾಗ್ನೀಷಿಯಂ ಪಟ್ಟಿಯು ಪ್ರಕಾಶಮಾನವಾದ ಬಿಳಿಯ ಜ್ವಾಲೆಯೊಂದಿಗೆ ಉರಿದು ಬಿಳಿ ಪುಡಿಯನ್ನ ಇಲ್ಲಿ ಉಂಟು ಮಾಡ್ತದ. ಈ ಉಂಟಾಗ್ತಕ್ಕಂಥ ಬಿಳಿ ಪುಡಿ ಮ್ಯಾಗ್ನೀಷಿಯಂ ಆಕ್ಸೈಡ್. ಇಲ್ಲಿ ಮ್ಯಾಗ್ನೀಷಿಯಂ ಮತ್ತು ಗಾಳಿಯಲ್ಲಿನ ಆಕ್ಸಿಜನ್ಗಳ ನಡುವೆ ಕ್ರಿಯೆ ನಡೆ ಕೆಳಗಡೆ ವಾಚ್ ಗ್ಲಾಸ್ ನಲ್ಲಿ ಕಾಣಿಸ್ತಾ ಇರೋದು ಮ್ಯಾಗ್ನೀಷಿಯಂ ಆಕ್ಸೈಡ್ ಪುಡಿ. ಆದ್ದರಿಂದ ಇಲ್ಲಿ ರಾಸಾಯನಿಕ ಕ್ರಿಯೆ ನಡೆದಿದೆ ಅಂತ ನಾವು ಹೇಳ್ಬಹುದು. ರಾಸಾಯನಿಕವಾಗಿ ಬದಲಾವಣೆ ಉಂಟಾಗಿದೆ ಅಂತ ನಾವಿಲ್ಲಿ ಹೇಳ್ಬಹುದು. ಇಲ್ಲಿ ರಾಸಾಯನಿಕ ಸಮೀಕರಣ M G plus O two, ಇವೆರಡು ಪ್ರತಿವರ್ತಕಗಳು, ಟೂ ಎಂ ಜಿ ಒ, ಇಲ್ಲಿ ವಾಚ್ ಗ್ಲಾಸ್ ನಲ್ಲಿ ಇರ್ತಕ್ಕಂಥ ಮ್ಯಾಗ್ನೀಷಿಯಂ ಆಕ್ಸೈಡ್ ಅದು ಉತ್ಪನ್ನ ಮ್ಯಾಗ್ನೀಷಿಯಂ ಆಕ್ಸೈಡ್. ಸಂಯೋಗ ಕ್ರಿಯೆ ಇಲ್ಲಿ ಉದಾಹರಣೆ ನೋಡಿ, ಕ್ಯಾಲ್ಸಿಯಂ ಆಕ್ಸೈಡ್ ಇದು ನೀರಿನೊಂದಿಗೆ ವೇಗವಾಗಿ ವರ್ತಿಸಿ ದೊಡ್ಡ ಪ್ರಮಾಣದ ಉಷ್ಣ ಕೂಡ ಬಿಡುಗಡೆ ಮಾಡುತ್ತದೆ. ಅದರ ಜೊತೆಗೆ ಅರಳಿದ ಸುಣ್ಣ ಅಥವಾ ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್ ಅನ್ನ ಉತ್ಪತ್ತಿ ಮಾಡುತ್ತದೆ. ಇಲ್ಲಿ ಉತ್ಪನ್ನ ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್. ಅಂದ್ರೆ ಇಲ್ಲಿ ಗಮನಿಸಬಹುದು, ರಾಸಾಯನಿಕ ಕ್ರಿಯೆಯಲ್ಲಿ ಏನಾಗುತ್ತದೆ ಅಂದ್ರೆ ಎರಡು ಅಥವಾ ಅದಕ್ಕಿಂತ ಹೆಚ್ಚು ಪ್ರತಿವರ್ತಕಗಳು ಸೇರಿ ಒಂದು ಉತ್ಪನ್ನ ಸಂಯೋಗ ಹೊಂದಿ ಒಂದೇ ಒಂದು ಉತ್ಪನ್ನ ಉಂಟಾಗೋದಕ್ಕೆ ನಾವಿಲ್ಲಿ ರಾಸಾಯನಿಕ ಸಂಯೋಗ ಕ್ರಿಯೆ ಅಂತ ಹೇಳುತ್ತೇವೆ. ಮತ್ತೊಂದು ವಿಷಯ ನೀವಿಲ್ಲಿ ಗಮನಿಸಬೇಕು, ಎಲ್ಲಿ ಉಷ್ಣ ಬಿಡುಗಡೆ ಆಗುತ್ತದೆಯೋ ಉತ್ಪನ್ನಗಳೊಂದಿಗೆ ಉಷ್ಣ ಬಿಡುಗಡೆ ಆಗುವ ಕ್ರಿಯೆಗಳನ್ನು ನಾವಿಲ್ಲಿ ಬಹಿರುಷ್ಣಕ ರಾಸಾಯನಿಕ ಕ್ರಿಯೆಗಳು ಎನ್ನುತ್ತೇವೆ. ಇಲ್ಲಿ ಉಷ್ಣ ಬಿಡುಗಡೆಯಾಗಿದೆ, ಯಾವ ಕ್ರಿಯೆಗಳಲ್ಲಿ ಉಷ್ಣ ಬಿಡುಗಡೆ ಆಗುತ್ತದೆಯೋ ಅಂತವಕ್ಕೆ ನಾವು ಬಹಿರುಷ್ಣಕ ರಾಸಾಯನಿಕ ಕ್ರಿಯೆಗಳು ಎನ್ನುತ್ತೇವೆ. ಯಾವ ಕ್ರಿಯೆಗಳಿಗೆ ನಾವು ಉಷ್ಣವನ್ನು ಒದಗಿಸುತ್ತೇವೆಯೋ ಅಂತವಕ್ಕೆ ನಾವು ಅಂತರುಷ್ಣಕ ರಾಸಾಯನಿಕ ಕ್ರಿಯೆಗಳು ಎನ್ನುತ್ತೇವೆ. ಇಲ್ಲಿ ಗಮನಿಸಿ ಯಾವ ರೀತಿ ಕ್ಯಾಲ್ಸಿಯಂ ಆಕ್ಸೈಡ್ ನಲ್ಲಿ ನಾವು ನೀರನ್ನು ಹಾಕಿದಾಗ ಯಾವ ರೀತಿ ಉಷ್ಣ ಬಿಡುಗಡೆ ಆಗುತ್ತದೆ ಮತ್ತು ಅರಳಿದ ಸುಣ್ಣ ತಯಾರಾಗುತ್ತದೆ ಅಂತ ಈ ಪ್ರಯೋಗದ ಮುಖಾಂತರ ನೋಡೋಣ. ಸ್ಪ್ಯಾಚುಲಾ ಸಹಾಯದಿಂದ ಕ್ಯಾಲ್ಸಿಯಂ ಆಕ್ಸೈಡ್ ಅನ್ನು ನಾವು ಪ್ರಣಾಳದಲ್ಲಿ ಹಾಕುತ್ತೇವೆ. ಪ್ರಣಾಳದಲ್ಲಿ ಕ್ಯಾಲ್ಸಿಯಂ ಆಕ್ಸೈಡ್ಗೆ ನೀರನ್ನು ಸೇರಿಸಲಾಗುತ್ತದೆ. ಗಮನಿಸಿ, ಇಲ್ಲಿ ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್ ಉಂಟಾಯಿತು, ಅಂದ್ರೆ ಅರಳಿದ ಸುಣ್ಣ ಉಂಟಾಯಿತು. ಉಷ್ಣ ಕೂಡ ಇಲ್ಲಿ ನಾವು ಇದನ್ನ ಸ್ಪರ್ಶಿಸೋದ್ರಿಂದ ಉಷ್ಣ ಬಿಡುಗಡೆ ಆಗಿದ್ದನ್ನು ಕೂಡ ನಾವಿಲ್ಲಿ ಅನುಭವಿಸಬಹುದು. ಹೀಗೆ ಸಂಯೋಗ ಕ್ರಿಯೆ ಎಂದರೆ ಎರಡು ಅಥವಾ ಹೆಚ್ಚು ವಸ್ತುಗಳು ಸಂಯೋಗವಾಗಿ ಒಂದೇ ಉತ್ಪನ್ನವನ್ನು ಕೊಡುವ ಕ್ರಿಯೆಗಳನ್ನು ನಾವು ಸಂಯೋಗ ಕ್ರಿಯೆಗಳು ಎನ್ನುತ್ತೇವೆ. ಇಲ್ಲಿ ಪೊಟ್ಯಾಷಿಯಂ ಪರ್ಮ್ಯಾಂಗನೇಟ್ ಅನ್ನು ಕಾಯಿಸಿದಾಗ ಪೊಟ್ಯಾಷಿಯಂ ಮ್ಯಾಂಗನೇಟ್, ಮ್ಯಾಂಗನೀಸ್ ಡೈಆಕ್ಸೈಡ್ ಮತ್ತು ಆಮ್ಲಜನಕ ಬಿಡುಗಡೆ ಆಗುತ್ತದೆ. ಇಲ್ಲಿ ಇದು ಕೂಡ ನಾವು ಪ್ರಯೋಗ ಮಾಡಿ ನೋಡಬಹುದು. ಹೀಗೆ ಫೆರಸ್ ಸಲ್ಫೇಟ್ ಅನ್ನು ಕೂಡ ಕಾಯಿಸಿದಾಗ ಫೆರಿಕ್ ಆಕ್ಸೈಡ್, ಸಲ್ಫರ್ ಡೈಆಕ್ಸೈಡ್ ಮತ್ತು ಸಲ್ಫರ್ ಟ್ರೈಆಕ್ಸೈಡ್ ಇವು ಉಂಟಾಗುತ್ತವೆ. ಅದೇ ರೀತಿ ಕ್ಯಾಲ್ಸಿಯಂ ಕಾರ್ಬೋನೇಟ್ ಅನ್ನು ಕಾಯಿಸಿದಾಗ ಕ್ಯಾಲ್ಸಿಯಂ ಆಕ್ಸೈಡ್ ಮತ್ತು ಕಾರ್ಬನ್ ಡೈಆಕ್ಸೈಡ್ ಉಂಟಾಗುತ್ತವೆ. ಇಲ್ಲಿ ನೀವು ಗಮನಿಸಬೇಕಾಗಿದ್ದೇನು, ಪ್ರತಿವರ್ತಕ ಒಂದೇ ಇದೆ. ಒಂದೇ ಪ್ರತಿವರ್ತಕ ವಿಭಜನೆಗೊಂಡು ಬಹಳಷ್ಟು ಉತ್ಪನ್ನಗಳು ಉಂಟಾದರೆ ಅದು ವಿಭಜನಾ ಕ್ರಿಯೆ ಎಂದು ಹೇಳುತ್ತೇವೆ. ಪ್ರಣಾಳದಲ್ಲಿ ಪೊಟ್ಯಾಷಿಯಂ ಪರ್ಮ್ಯಾಂಗನೇಟ್ ಅನ್ನ ಹಾಕಬೇಕು. ಆಮೇಲೆ ಇದನ್ನ ಕಾಯಿಸಬೇಕು. ಇಲ್ಲಿ ಉಷ್ಣವನ್ನ ಒದಗಿಸಬೇಕು. ಪೊಟ್ಯಾಷಿಯಂ ಪರ್ಮ್ಯಾಂಗನೇಟ್ಗೆ ನಾವಿಲ್ಲಿ ಉಷ್ಣವನ್ನ ಒದಗಿಸಬೇಕು. ಕಾಯಿಸಿದಾಗ ಇಲ್ಲಿ ಆಮ್ಲಜನಕ ಕೂಡ ಬಿಡುಗಡೆ ಆಗಿರ್ತಕ್ಕಂಥದ್ದನ್ನ ನಾವೊಂದು ಸಣ್ಣ ಪ್ರಯೋಗದ ಮುಖಾಂತರ ನೋಡಬಹುದು. ಇಲ್ಲಿ ಅಗರಬತ್ತಿಯನ್ನ ಹಚ್ಚಿರ್ತಕ್ಕಂಥ ಅಗರಬತ್ತಿಯನ್ನ ನಾವು ಇಲ್ಲಿ ಪ್ರಣಾಳದಲ್ಲಿ ಟೆಸ್ಟ್ ಟ್ಯೂಬ್ ನಲ್ಲಿ ಒಳಗಡೆ ಹಾಕಿದಾಗ ಹೆಚ್ಚು ಆಮ್ಲಜನಕ ಬಿಡುಗಡೆ ಆದಾಗ ತನ್ನಿಂದ ತಾನೇ ಆ ಅಗರಬತ್ತಿಯು ಉರಿಯಲು ಪ್ರಾರಂಭಿಸುತ್ತದೆ. ಹೀಗೆ ಕಾಯಿಸುವಾಗ ಚುಟ್ ಚುಟ್ ಅಂತಕ್ಕಂಥ ಶಬ್ದ ನಾವಿಲ್ಲಿ ಕೇಳಬಹುದು. ಆ ಶಬ್ದ ಉಂಟಾಗೋದಕ್ಕೆ ಪ್ರಾರಂಭ ಆದ ತಕ್ಷಣನೇ ಇಲ್ಲಿ ಆಮ್ಲಜನಕ ಬಿಡುಗಡೆಯಾಗಿರ್ತಕ್ಕಂಥದ್ದನ್ನ ನಾವು ತಿಳಿದುಕೊಳ್ಬಹುದು. ಹಾ, ಇಲ್ಲಿ ಗಮನಿಸಿ ಯಾವ ರೀತಿ ಅಗರಬತ್ತಿಯು ಇಲ್ಲಿ ಪ್ರಣಾಳದಲ್ಲಿ ಪೊಟ್ಯಾಷಿಯಂ ಮ್ಯಾಂಗನೇಟ್ ಉಳಿದುಕೊಂಡಿದೆ. ಇಲ್ಲಿ ಒಳಗಡೆ ಆಮ್ಲಜನಕ ಹೆಚ್ಚು ಪ್ರಮಾಣದಲ್ಲಿ ಆಮ್ಲಜನಕ ಇರೋ ಕಾರಣ ಇಲ್ಲಿ ಅಗರಬತ್ತಿಯು ತನ್ನಂತಾನೆ ಜ್ವಾಲೆಯನ್ನು ಹತ್ತಿಕೊಳ್ತಾ ಇದೆ. ಯಾವ ಕ್ರಿಯೆಗಳಲ್ಲಿ ಒಂದೇ ಪ್ರತಿವರ್ತಕವು ಒಂದೇ ಒಂದು ಪ್ರತಿವರ್ತಕವು ಸರಳ ಉತ್ಪನ್ನಗಳಾಗಿ ವಿಭಜನೆಯಾಗುತ್ತವೆಯೋ ಅಂತಹ ರಾಸಾಯನಿಕ ಕ್ರಿಯೆಗಳನ್ನು ನಾವಿಲ್ಲಿ ವಿಭಜನಾ ಕ್ರಿಯೆ ಎನ್ನುತ್ತೇವೆ. ಇದು ಸ್ಥಾನಪಲ್ಲಟ ಕ್ರಿಯೆ ಅಥವಾ ಡಿಸ್ಪ್ಲೇಸ್ಮೆಂಟ್ ರಿಯಾಕ್ಷನ್. ಇಲ್ಲಿ ಪ್ರತಿವರ್ತಕಗಳಲ್ಲಿ ಇಲ್ಲಿ ಕಬ್ಬಿಣವು ತಾಮ್ರವನ್ನು ಸ್ಥಾನಪಲ್ಲಟಗೊಳಿಸುತ್ತದೆ. ಆದ್ದರಿಂದ ಇದನ್ನು ನಾವು ಸ್ಥಾನಪಲ್ಲಟ ಕ್ರಿಯೆ ಎನ್ನುತ್ತೇವೆ. ಇದು ಪ್ರಯೋಗದಲ್ಲಿ ನೋಡೋಣ ಯಾವ ರೀತಿ ನಾವು ತಾಮ್ರದ ಸಲ್ಫೇಟ್ ದ್ರಾವಣದಲ್ಲಿ ಕಬ್ಬಿಣವು ಸ್ಥಾನಪಲ್ಲಟಗೊಳ್ಳುತ್ತದೆ ಎಂದು. ತಾಮ್ರದ ಸಲ್ಫೇಟ್ ಅನ್ನು ನಾವಿಲ್ಲಿ ಪ್ರಣಾಳದಲ್ಲಿ ತೆಗೆದುಕೊಳ್ತಾ ಇದ್ದೀವಿ.
ಈ ತಾಮ್ರದ ಸಲ್ಫೇಟ್ನಲ್ಲಿ ನೀರನ್ನ ಸೇರಿಸ್ತೀವಿ. ಸ್ವಲ್ಪ ಹೆಚ್ಚಿನ ಪ್ರಮಾಣದಲ್ಲಿ ಸೇರಿಸ್ತೀವಿ, ಏಕೆಂದರೆ ಆಮೇಲೆ ಬದಲಾಗಿರ್ತಕ್ಕಂಥ ಬಣ್ಣ ಮತ್ತೊಂದು ಪ್ರಮಾಣದಲ್ಲಿ ತಾಮ್ರ ಸಲ್ಫೇಟ್ ದ್ರಾವಣ ತಗೊಂಡು ಎರಡರಲ್ಲಿ ಏನ್ ವ್ಯತ್ಯಾಸ ಆಗಿದೆ ಅಂತ ನಾವು ಕಂಪೇರ್ ಮಾಡಿ ನೋಡಬಹುದು. ತಾಮ್ರದ ಸಲ್ಫೇಟ್ ದ್ರಾವಣ ತಯಾರಾಯಿತು. ಒಂದು ಪ್ರಣಾಳದಲ್ಲಿ ನಾವು ಕಬ್ಬಿಣದ ಮೊಳೆಯನ್ನು ಹಾಕಿ ನೋಡೋಣ. ಆಮೇಲೆ ಸ್ವಲ್ಪ ಸಮಯದ ನಂತರ ಏನ್ ವ್ಯತ್ಯಾಸ ಕಂಡು ಬರುತ್ತದೆಯೋ ಅದನ್ನ ಗಮನಿಸಬೇಕು. ನೋಡಿ, ಕಬ್ಬಿಣದ ಮೊಳೆಯನ್ನ ಒಂದು ಟೆಸ್ಟ್ ಟ್ಯೂಬ್ನಲ್ಲಿ ಹಾಕಿಟ್ಟಿದ್ದೇವೆ. ಇವೆರಡರ ಬಣ್ಣ ಕೂಡ ನಾವಿಲ್ಲಿ ಕಂಪೇರ್ ಮಾಡಿ ನೋಡೋದಕ್ಕೆ, ಎರಡನ್ನ ನೋಡೋದಕ್ಕೆ ಇಲ್ಲಿ ಮತ್ತೊಂದು ಪ್ರಣಾಳದಲ್ಲಿ ನಾವು ತಾಮ್ರದ ಸಲ್ಫೇಟ್ ದ್ರಾವಣವನ್ನ ತೆಗೆದುಕೊಂಡು ಇಲ್ಲಿ ನೋಡಿ ಬಣ್ಣ ನೋಡಿ, ಇದರ ಇದು ನೀಲಿ ಬಣ್ಣ, ಇದು ಸ್ವಲ್ಪ ಹಸಿರು ಬಣ್ಣದಾಗಿ ಪರಿವರ್ತನೆಯಾಗಿ ಹೊಂದಿದೆ. ಅಂದ್ರೆ ಇಲ್ಲಿ ಸ್ಥಾನಪಲ್ಲಟ ಕ್ರಿಯೆ ನಡೆದಿದೆ. ಕಬ್ಬಿಣವು ತಾಮ್ರವನ್ನ ಸ್ಥಾನಪಲ್ಲಟಗೊಳಿಸಿದೆ. ಇಲ್ಲಿ ಕಬ್ಬಿಣದ ಮೊಳೆ ಮೇಲೆ ನೋಡಿ ತಾಮ್ರವನ್ನ ಶೇಖರಣೆ ಆಗಿರ್ತಕ್ಕಂಥದ್ದನ್ನ ನಾವಿಲ್ಲಿ ನೋಡಬಹುದು. ಇದು ಸ್ಥಾನಪಲ್ಲಟ ಕ್ರಿಯೆ. ಒಂದು ಧಾತು ಸಂಯುಕ್ತದಲ್ಲಿನ ಇನ್ನೊಂದು ಧಾತುವನ್ನು ಸ್ಥಾನಪಲ್ಲಟಗೊಳಿಸಿದಾಗ ಸ್ಥಾನಪಲ್ಲಟ ಕ್ರಿಯೆ ನಡೆದಿದೆ. ಮತ್ತೊಂದು ಕ್ರಿಯೆ ದ್ವಿಸ್ಥಾನಪಲ್ಲಟ ಕ್ರಿಯೆ, ಡಬಲ್ ಡಿಸ್ಪ್ಲೇಸ್ಮೆಂಟ್ ರಿಯಾಕ್ಷನ್ ಅಂತ ಹೇಳ್ತೀವಿ. ಈ ಪ್ರಯೋಗ ನೋಡೋಣ ಬನ್ನಿ ಯಾವ ರೀತಿ ಮಾಡ್ತೀವಂತ. ಇದು ಸೋಡಿಯಂ ಸಲ್ಫೇಟ್ ದ್ರಾವಣ ನಾವು ಮಾಡ್ಕೊಳ್ಬೇಕು. ಇನ್ನು ಇದು ಬೇರಿಯಂ ಕ್ಲೋರೈಡ್, ಇವೆರಡರ ದ್ರಾವಣಗಳನ್ನ ನಾವು ಮೊದಲು ಮಾಡ್ಕೊಳ್ಬೇಕು. ನೀರ್ ಹಾಕಿ ಒಂದರಲ್ಲಿ ಸೋಡಿಯಂ ಸಲ್ಫೇಟ್ ಇದೆ, ಇನ್ನ ಒಂದರಲ್ಲಿ ಬೇರಿಯಂ ಕ್ಲೋರೈಡ್ ಇದೆ. ಎರಡರಲ್ಲಿನೂ ನಾವು ಸ್ವಲ್ಪ ನೀರು ಹಾಕಿ ಜಲೀಯ ದ್ರಾವಣಗಳಾಗಿ ಇವುಗಳನ್ನ ಮಾಡ್ಕೊಳ್ಬೇಕು. ಸೋಡಿಯಂ ಸಲ್ಫೇಟ್ ದ್ರಾವಣ, ಬೇರಿಯಂ ಕ್ಲೋರೈಡ್ ದ್ರಾವಣ. ಆಮೇಲೆ ಸೋಡಿಯಂ ಸಲ್ಫೇಟ್ ದ್ರಾವಣವನ್ನು ನಿಧಾನವಾಗಿ ಬೇರಿಯಂ ಕ್ಲೋರೈಡ್ ಇರ್ತಕ್ಕಂಥ ದ್ರಾವಣದಲ್ಲಿ ಆ ಹಾಕ್ಬೇಕು. ಚೆನ್ನಾಗಿ ಕಲಸ್ಕೊಳ್ಳ ಮೊದಲು ಸೋಡಿಯಂ ಸಲ್ಫೇಟ್ ದ್ರಾವಣವನ್ನು ಬೇರಿಯಂ ಕ್ಲೋರೈಡ್ ಇರ್ತಕ್ಕಂಥ ದ್ರಾವಣದಲ್ಲಿ ಹಾಕಿದಾಗ ಇಲ್ಲಿ ಎರಡು ಬೇರಿಯಂ ಮತ್ತು ಸೋಡಿಯಂ ಎರಡು ಸ್ಥಾನಪಲ್ಲಟಗೊಳ್ಳುತ್ತವೆ.
ಇಲ್ಲಿ ಒಂದು ಬಿಳಿಯ ಪ್ರಕ್ಷೇಪ ಕೂಡ ಉಂಟಾಗುತ್ತದೆ. ಇಂಥ ಯಾವುದೇ ಪ್ರಕ್ಷೇಪವನ್ನು ಉತ್ಪತ್ತಿ ಮಾಡ್ತಕ್ಕಂಥ ಕ್ರಿಯೆಗಳಿಗೆ ನಾವಿಲ್ಲಿ ಪ್ರಕ್ಷೇಪಣ ಕ್ರಿಯೆ ಅಂತ ಹೇಳ್ತೀವಿ. ಇಲ್ಲಿ ನೋಡಿ, ಸೋಡಿಯಂ ಸಲ್ಫೇಟ್ ಅನ್ನ ಬೇರಿಯಂ ಕ್ಲೋರೈಡ್ ದ್ರಾವಣದಲ್ಲಿ ಹಾಕಿದಾಗ ಇಲ್ಲಿ ಬಿಳಿಯ ಪ್ರಕ್ಷೇಪ ಉಂಟಾಗುತ್ತದೆ. ಅದೇ ಬೇರಿಯಂ ಸಲ್ಫೇಟ್ ಉಂಟಾಗಿದೆ ಅಂತ ಹೇಳ್ಬೋದು. ಇಲ್ಲಿ ಬೇರಿಯಂ ಸಲ್ಫೇಟ್ ಉಂಟಾಗಿದೆ ಅಂತ ಹೇಳ್ಬೋದು. ಇನ್ನೊಂದು ಉತ್ಪನ್ನ ಸೋಡಿಯಂ ಕ್ಲೋರೈಡ್ ಇಲ್ಲಿ ದ್ರಾವಣದಲ್ಲೇ ಉಳಿಯುತ್ತದೆ. ಅದು ಯಾವ ಕ್ರಿಯೆಗಳಲ್ಲಿ ಪ್ರತಿವರ್ತಕಗಳ ನಡುವೆ ಅಯಾನ್ಗಳ ವಿನಿಮಯ ನಡೆಯುತ್ತದೆಯೋ ಅಂತಹ ಕ್ರಿಯೆಗಳನ್ನ ದ್ವಿಸ್ಥಾನ ಪಲ್ಲಟ ಕ್ರಿಯೆ ಎನ್ನುತ್ತೇವೆ. ಈ ರೀತಿ ನಾವು ಈ ಪ್ರಯೋಗಗಳನ್ನ ನೋಡಿದ್ವಿ.
ಸರಿ, ಹಾಗಾದರೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಜ್ಞಾನ ವಿಷಯದೊಂದಿಗೆ ಭೇಟಿಯಾಗೋಣ.